ಕತೆ ಕೇಳ್ರಿ ಇಲ್ಲಿ. ಒಂದೂರಾಗ ಒಬ್ಬರು ಸ್ವಾಮಿಗಳಿದ್ರು, ಬಹಳ ಚಲೋ ಸ್ವಾಮಿಗಳು, ಅದ್ಭುತ ಸ್ವಾಮಿಗಳು. ಆ ಸ್ವಾಮಿಗಳು ಏನು ಮಾಡಿದ್ರು, ಅವನ ಹತ್ರ ಒಬ್ಬ ಶಿಷ್ಯ ಇದ್ದ. ಆ ಶಿಷ್ಯನಿಗೆ ಏನು ಮಾಡಿದ್ರು ಸ್ವಾಮಿಗಳು, ಶಿಷ್ಯ ಬಹಳ ದಿವಸ ಸ್ವಾಮಿಗಳ ಜೊತೆಲಿ ಇದ್ದಾಗ ಸ್ವಾಮಿಗಳ ಜೊತೆಗೆ ಶಿಷ್ಯ ಅಂದ, ನಾನು ಎಷ್ಟು ದಿವಸ ನಿನ್ ಜೊತೆಲಿ ಇದ್ದೀನಿ, ನನಗೇನು ಕೊಟ್ಟಿ, ನನಗೇನು ಕೊಟ್ಟಿ ಅಂದ. ಗುರುಗಳಿಗೆ ಸಿಟ್ಟು ಬಂದು ಆ ಮೂಲೆಗೆ ಒಂದು ಕತ್ತೆ ಮರಿ ಐತಿ ತಗೊಂಡೋಗು ಅಂದ. ಯಾರು? ಗುರು. ಕತ್ತೆ ಮರಿ ತಗೊಂಡು ಹೊಂಟ. ಯಾರು? ಶಿಷ್ಯ. ಯಾವಾಗ ಕತ್ತೆ ಮರಿ ತಗೊಂಡು ಹೊಂಟ ಶಿಷ್ಯ, ಊರೂರು ತಿರುಗಾಡ್ಕೊಂಡು ಕತ್ತೆ ಮರಿ ತೆಗೆದುಕೊಂಡು ಹೋದ ಶಿಷ್ಯ ಇದ್ದಕ್ಕಿದ್ದಂಗೆ ಏನಾಯಿತು, ಮೂಢನಂಬಿಕೆ ಅಂದ್ರೆ ಏನು ಅಂತ ಹೇಳೋದಕ್ಕೆ ಈ ಕತೆ ಹೇಳಿ ಮುಗಿಸ್ಬಿಡ್ತೇನೆ. ಆ ಕತ್ತೆ ಮರಿ ಏನಾಗೋಯ್ತು, ದಾರಿಲಿ ಹೋಗುವಾಗ ಸತ್ತೋಗಿಬಿಡ್ತು. ಸತ್ತೋಗಿದ ಕೂಡ್ಲೇನೆ ಏನಾಯಿತು, ಗುರು ಕೊಟ್ಟಿರೋ ಕತ್ತೆ ಮರಿ ಸತ್ತೋಯ್ತಲ್ಲ ಅಂತ ಹೇಳಿ ಶಿಷ್ಯ ಏನ್ ಮಾಡ್ದ, ಗುಂಡಿ ತೋಡ್ಬಿಟ್ಟು ಆ ಕತ್ತೆಯನ್ನ ಮುಚ್ಚಿ ಒಂದಿಷ್ಟು ಕುಂಕುಮ ಹೂವು ಇದನ್ನೆಲ್ಲ ಹಾಕಿ ಆ ಗದ್ಗೆ ಪಕ್ಕದ ಕುತ್ಕೊಂಡ. ಕಾವಿ ಬಟ್ಟೆ ಹಾಕೊಂಡಿದ್ದ ಶಿಷ್ಯ ಕುತ್ಕೊಂಡ. ಕುತ್ಕೊಂಡಿದ್ದ ಕೂಡ್ಲೇನೆ ಬೆಳಿಗ್ಗೆ ಎದ್ದು ಜನ ಹೋಗೋರು ತೀರ್ಮಾನ ಮಾಡಿದ್ರು, ಕಾವಿ ಬಟ್ಟೆ ಹಾಕೊಂಡು ಕುಂತಾನ, ಎದುರಿಗೊಂದು ಗದ್ಗೆ ಐತೆ ಅಂದ್ರೆ ಏನೋ ಇರ್ಬೋದು ಅಂತೇಳಿ ಹೋಗೋರು ಬರೋರು ರೊಕ್ಕ ಹಾಕಕ್ ಶುರು ಮಾಡಿದ್ರು. ಇವ ಸುಮ್ಮನ್ ಕುಂತ ಬಿಟ್ಟ. ಆಹಾ ಅಂದ. ಯಾರು? ಶಿಷ್ಯ. ಆಹಾ ಅಂದ. ರೊಕ್ಕ ಯಾವಾಗ ಹುಟ್ಟುತ್ತೋ ಆರಾಮಾಗಿ ಕುತ್ಕೊಂಡ್ಬಿಟ್ಟ ಸ್ವಾಮಿ. ರೊಕ್ಕ ಉಡ್ತು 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 ದೊಡ್ಡ ಜಾತ್ರೆನೇ ಆಯಿತು, ತೇರಾಯಿತು, ಬೆಳ್ಳಿ ತೇರಾಯಿತು, ಕಾರ್ ಬಂತು, ಪಲ್ಲಕ್ಕಿ ಬಂತು, ಎಲ್ಲ ಓಡಾಡಕ್ ಶುರು ಮಾಡಿದ್ರು. ಓಡಾಡಕ್ ಶುರು ಮಾಡಿದ್ಮೇಲೆ ಇದ್ರ ಸುದ್ದಿ ಗುರುಗಳಿಗೆ ಮುಡ್ತು. ಯಾರಿಗೆ? ಗುರುಗಳಿಗೆ. ಗುರುಗಳಿಗೆ ಮುಟ್ಟಿ ಗುರುಗಳ ಕಾರ್ ತಗೊಂಡು ಬಂದ್ರು, ನನ್ನ ಎದುರಿಗೆ ಶಿಷ್ಯ ಬೆಳೆದಾನ ಅಂದ್ರೆ ಮಗ ಹೆಂಗ ಬೆಳೆದಾನ? ಬಂದ್ರು ಗುರುಗಳು. ಗುರುಗಳು ಬಂದು ಕೇಳಿದ್ರು. ಬಂದ ಕೂಡಲೇ ಶಿಷ್ಯ ಸಾಷ್ಟಾಂಗ ಹಾಕದ. ಆಕಿ ಗುರುಗಳಿಗೆ ಕೇಳ್ದ, ಏನ್ ಗುರುಗಳೇ ಬಂದಿದ್ದೀರಿ? ಆನಂದವಾಗಿ ಬಂದಿದ್ದೀನಿ ಅಂದ. ಬಂದ ಕೂಡಲೇ ಏನ್ ಹಿಂಗೆಲ್ಲ ಬೆಳೆದು ಬಿಟ್ಟದಲ್ಲ, ಏನ್ ಕತೆ, ಏನ್ ತೇರು, ಏನ್ ಬಲ್ಲಕ್ಕಿ, ಏನ್ ಊಟ, ಏನ್ ನಡ್ದದಲ್ಲೋ ತಮ್ಮ ಅಂದ. ಎಲ್ಲ ನಿಮ್ಮ ಕೃಪೆ ಅಂದ. ಏನದು ಅಂದ. ಏನಿಲ್ಲ, ನೀವು ಬರುವಾಗ ಒಂದು ಕತ್ತೆ ಮರಿ ಕೊಟ್ಟಿದ್ರಿ, ಅದು ದಾರಿಲಿ ಬರುವಾಗ ಸತ್ತು ಹೋಗ್ಬಿಡ್ತು, ಮಣ್ಣು ಮಾಡಿ ಕುಂತ್ಕೊಂಡೆ, ಇಷ್ಟು ನಡ್ದದ್ ನೋಡ್ರಿ ಅಂದ. ಇಷ್ಟೇ ನಡ್ದ, ಇನ್ನೇನು ಅಲ್ಲ. ಆವಾಗ ಅಂದ ಅವ, ಗುರು ಅಂದ, ಈ ಮರಿ ಮ್ಯಾಗ ಇಷ್ಟು ನಡೆಸಿದ್ಯಾ ಅಂದ್ರ ನನ್ನ ಮಠದ ಜಾತ್ರೆ ನಡೀತೈತಲ್ಲ, ಈ ಕತ್ತೆಯವ್ರ ಅವಂದು ಅಂದ ಆ ಮಗ ಅವ. ಹಿಂಗೆ ನಡ್ದದ. ಗಮನ ಕೊಟ್ಕೊತ ಹೋಗ್ರಿ. ನಿಮ್ಮ ಕೈ ನಿಮ್ಮ ಕೈಯಾಗದ. ಮದುವೆ ಮಾಡಿಸಬಹುದಲ್ಲದೆ ಪುರುಷಾರ್ಥ ಕೊಡಲು ಸಾಧ್ಯವಿಲ್ಲ.